ಹೇಳ್ತಾನ, ಏಳನೇ ತಾರೀಕು ಸಂಪೂರ್ಣ ನಮ್ಮ ರಾಜ್ಯ ರೈತ ಸಂಘ, ರಕ್ಷಣಾ ವೇದಿಕೆ, ವಕೀಲರ ಕೂಟು, ಹತ್ತು ರಕ್ಷಾ ಮಾಲಕರು, ದಲಿತ ಸಂಘ, ಇನ್ನೂ ಯಾವ್ಯಾವ ಸಂಘಟನೆ ಹೋದ್ರ ಅದರ ಕೈ ಮುಗಿದು ಕೇಳ್ತನೋ, ನಿಮ್ ಸ್ವಯಂಪ್ರೀತವಾಗಿ ಬೆಳಗಾವ್ ಬಂದೈತಿ. ಹತ್ತರಕ್ಕಿ ಟೋಲ್ ಗೇಟ್ ಅಂತ ನಕ್ಕಿ ನಾವು ಬಂದ್ ಮಾಡೋರ ಏಳನೇ ತಾರೀಕ. ಎಲ್ಲಾರು ಬಂದು ಕೈ ಜೋಡ್ಸ್ರಿ. ಕೊಟ್ಟ ಮಾತ ಹಿಂದೆ ತಗೋದಿಲ್ಲ. ಕೊಟ್ರೆ ವರ, ಇಟ್ರೆ ಶಾಪ. ರೈತ ಸಂಘದ ನಾವ್ ಯಾವತ್ತೂ ಡಬಲ್ ಮೀನಿಂಗ್ ಮಾತಾಡಲ್ಲ. ಅಧಿಕಾರಿ ಜೊತೆ ನಾವ್ ಯಾರ ಜೊತೆ ಕಾಂಪ್ರಮೈಸ್ ಇಲ್ಲ. ಏಳನೇ ತಾರೀಕು ನಾವು ಆಲ್ರೆಡಿ ನಿನ್ನ ಮೀಟಿಂಗ್ ಮಾಡಿಸಿದ ನಮ್ಮ ಅಧ್ಯಕ್ಷ ಕಡೆಯಿಂದ. ನಾವು ಹೋರಾಟ ಒಬ್ಬ ಆರು ಮಾಡಾರ, ಸಾವಿರ ಮಂದಿ ಮಾಡಾರ. ನಿಮ್ಗೆಲ್ಲರಿಗೂ ಕರೆ ಕೂಡ ಆತನು. ನನ್ನ ಅಣ್ಣತಮ್ಮ ಕುಲಬಂದವರಿಗೆ ಹದಿನಾಲ್ಕು ತಾಲೂಕಿನಾಗ ಯಾಂದು ಇದು ಯಾವ್ದದ ಬಾಗೇವಾಡಿ ಟೋಲ್ ಗೇಟ್ ಆ ಕಡೆ ಜಾಗದ ಜನ ಮಾಡ್ರಿ. ಇಲ್ಲಿ ಗೋಕಾಕ್, ಮೂಡಲಗಿ, ನಿಪ್ಪಾಣಿ, ಹುಕ್ಕೇರಿ, ಆ ನಂತರ ಕಾಗವಾಡ ಎಲ್ಲಾರು ಕೂಡಿ ನಮ್ಮ ಇದು ಯಾವ ಟೋಲ್ ಗೇಟ್ ಇದೆ? ಹತ್ರಿ ಟೋಲ್ ಗೇಟ್. ಕರೆಕ್ಟ್ ಹತ್ತು ಗಂಟೆಗೆ ನಿಮ್ ಸ್ವಯಂ ಪ್ರೀತಿ ರೊಕ್ಕ ಹಾಕೊಂಡ್ ಬರ್ರಿ. ಒಂದ ಮಿನಿಮಮ್ ನಾಲ್ಕರಿಂದ ಐದು ಲಕ್ಷ ಜನ ನೀವು ಬರಬೇಕು. ಐದು ಲಕ್ಷ ಮಂದಿ ಮೇಲೆ ಎಷ್ಟು ಮಂದಿ ಮೇಲೆ ಕೇಸ್ ಹಾಕ್ತಾರೋ ಹಾಕ್ಲಿ, ತಯಾರದು ನಾವ. ನೋಡ್ರಿ, ಸಾಯಾವಾಗ ಸಮುದ್ರ ಮೊಣಕಾಲ್ ತಳಗ. ನಾವು ಮಾಡ್ಬೇಕಂದ್ರ ಪ್ರಾಮಾಣಿಕತನ ಹೋರಾಟ ಮಾಡುದು. ಅಧಿಕಾರಿಗಳ ಜೊತೆ, ರಾಜಕಾರಣಿ ಜೊತೆ ಯಾವ ಕಮಿಟ್ಮೆಂಟ್ ಆಗಬಾರದು. ಆದ್ರಂದ್ರ ನಿಮ್ಮ ಮುಂದಿನ ದಿನಗಳಲ್ಲಿ ಉಳಿಗಾಲ ಇಲ್ಲ. ಎಲ್ಲಾರಿಗೂ ನನ್ನ ಅಣ್ಣ ತಮ್ಮಂದ್ರೆ ಕೈ ಮುಗಿದು ಕೇಳ್ತನು, ಏಳನೇ ತಾರೀಕು ಸಂಪೂರ್ಣ ಬೆಳಗಾವಿ ಬಂದ, ಈ ಟೋಲ್ ಗೇಟ್ ಎರಡೂ ಬಂದ. ಯಾರು ಮತ ಭೇದ, ಜಾತಿ, ಕುಲ ಮಾಡದ ರೈತನನ್ನ ನಾವ್ ಯಾರ್ಯಾರು ಉಣತು. ರೈತ ಸಂಘ ಹತ್ತು ಪರ್ಸೆಂಟ್ ಐತಿ, ತೊಂಬತ್ತು ಪರ್ಸೆಂಟ್ ನೀವು ಬೆಂಬಲ ಕೊಟ್ಟವ್ರ ಅದಿರಿ ಕಬ್ಬು ಬೆಳೆಗಾರರು. ಎಲ್ಲಾ ಸಂಘಟನೆಯವರ ಎಲ್ಲಾ ಸಂಘಟನೆಯವರು ಬಂದ ಕೈ ಜೋಡಿಸಿ ಆ ದಿವಸದ ಹೋರಾಟ ಯಶಸ್ವಿ ಆಗಬೇಕು. ಎಲ್ಲಾ ತಾಲೂಕದಿಂದ ಬನ್ನಿ, ಅಲ್ಲಿ ಕೊಂಡೋನು ಟೋಲ್ ಗೇಟ್ದಾಗ ಬಂದ ನಮಗೇನು ಟೋಲ್ ಗೇಟ್ಗೆ ಬರ್ರಿ, ಅಲ್ಲೇ ಬರ್ರಿ ಅನ್ನಂಗಿಲ್ಲ ನಾವ. ನೀವು ಎಲ್ಲಿ ಕೂತು ಯಾರ ಕಡೆಯಿಂದ ಘೋಷಣೆ ಮಾಡಿಸ್ತೀರಿ ಮಾಡಿಸ್ರಿ. ಆದ್ರ ಯಾವ ಕಾರಣಕ್ಕೂ ಏಳನೇ ತಾರೀಕು ಹಿಂತಿರಂಗಿಲ್ಲ. ಈ ಗೋಕಾಕದ ಎರಡು ಸಾವಿರಕ್ಕೆ ನಿಮ್ಗೆ ಕೈ ಮುಗಿದು ಕಾಲು ಬೀಳ್ತನು. ಮನುಷ್ಯಾಗ ಒಂದೊಂದ್ ನೂರು ರೂಪಾಯಿ ಹಾಕೊಂಡ್ ಕೇಸಿಂದ ಏಳನೇ ತಾರೀಕು ಹತ್ತು ಗಂಟೆಗೆ ಇಲ್ಲಿ ಬರ್ರಿ. ನಮ್ಮ ಗೋಕಾಕದಿಂದ ಇಲ್ಲಿಂದ ಐವತ್ತು ಪುರುಷರು ಹೋಗುವಂತ ತಾಕತ್ ಐತಿಲ್ರಿ? ಎಲ್ಲಾರು ಬರ್ತೀರಿ? ಕೈ ಮಾಡಿ ಯಾರು ಬಂದ್ ಬರ್ತೀರಿ? ನಿಮ್ಗ ಸತ್ಯವಾದ ಮಾತು ಹೇಳ್ತಾನ, ನೀವು ಬಾಳ ಖರ್ಚು ಮಾಡಬೇಡ್ರಿ. ಬರೀ ಒಂದೊಂದ್ ನೂರು ರೂಪಾಯಿ, ಹದಿನೈದು ರೂಪಾಯಿ ಆಕೈತಿ. ನೀವು ನಾಳೆ ಆರನೇ ತಾರೀಕು ಬಂದು ಯಾರ್ಯಾರು ಬರ್ತೀರಿ, ಯಾವ ಊರ್ದು ಎಷ್ಟು ಬರ್ತೀರಿ ಹೆಸರು ಬರ್ಸ್ರಿ. ಫಸ್ಟ್ ಗಾಡಿ ಕೊಡ್ತನು, ಎಲ್ಲಾರು ಕೂಡ ನೀವು ಒಂದೊಂದ್ ನೂರು ರೂಪಾಯಿ ಪಟ್ಟಿ ಹಾಕಿದ್ರು ಬಸ್ ಚಾರ್ಜ್ ಕೊಡನು. ನಾ ಯಾವಾಗೂ ಕೈ ಚಾಚೋದು ಬೇಡ. ಇಟ್ಟು ದುಡ್ಡು ತಿನ್ನುತ್ತು ನಾವು. ಸೋಂಬೇರಿದಾಗ ಬಂದ ಹೋರಾಟ ಮಾಡು. ದಯವಿಟ್ಟು ನಿತ್ತಾವ್ರ ನೋಡ್ರಿ, ಈ ಭೂಮಿ ತಾಯಿ ಮೇಲೆ ಆಣೆಗೈತಿ. ಏಳನೇ ತಾರೀಕು ನೀವೆಲ್ಲರೂ ಬರ್ಬೇಕು, ಬರ್ಬೇಕು, ಬರ್ಬೇಕು.
ಮತ್ತ ಕೈ ಮೇಲ್ ಮಾಡ್ರಿ, ಕೈ ಮೇಲ್ ಮಾಡ್ರಿ ಎಲ್ಲರೂ. ನಿಮ್ಮ ಗೋಕಾಕ ಅಂಜು ಅಂತ ಕುಲ ಅಲ್ಲ ನಮ್ದಿದೆ. ಏನು ಒಂದು ದಿವಸ ಬರೋಣ, ಓಡಾಡ್ಬೇಕು, ಓಡಾಡ್ಬೇಕು ಜನ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಬ್ಬಿನ ಬಿಲ್ಲು ನಿಗದಿ ಆಗಲೇಬೇಕು, ಕಬ್ಬಿನ ಬಿಲ್ಲು ನಿಗದಿ ಆಗಲೇಬೇಕು.
ಅದಕ್ಕಾಗಿ ದಯವಿಟ್ಟು ತಾವ ಇಲ್ಲಿಂದ ಬರೋನು ಎಲ್ಲಾ ತಾಲೂಕಿನ ರೈತ ಸಂಘಟನೆ ಕರೆ ಕೊಡ್ತು, ಎಲ್ಲಾ ವಿವಿಧ ಸಂಘಟನೆಯವ್ರು ಬರ್ಬೇಕು, ಎಲ್ಲಾರು ಬರ್ಬೇಕು. ನಿಜವಾಗಿ ರೈತನ ಅನ್ನ ತಿನ್ನೋರು ಯಾರು?